Dhammaṃ saraṇaṃ gacchāmi.
ಬಂಧುಗಳೇ, ಸಕಲ ದೇವಮಾನವರು ದುಃಖದಿಂದ ಮುಕ್ತಿ ಹೊಂದಿ ನಿಬ್ಬಾಣದಲ್ಲಿ ನಲಿಯಲು ಇದೊಂದೇ ಮಾರ್ಗ, ಅದೇ ಧಮ್ಮ ಮಾರ್ಗ, ಮಧ್ಯಮ ಮಾರ್ಗ, ಸುವರ್ಣ ಮಾರ್ಗ. ನಾಲ್ಕು ಉತ್ಕೃಷ್ಟವಾದ ಸತ್ಯಗಳು ಹಾಗೂ ಅಷ್ಟಾಂಗ ಮಾರ್ಗ. ಮಧ್ಯಮ ಮಾರ್ಗದಲ್ಲಿ ಎರಡು ಅತಿರೇಕಗಳನ್ನು ತ್ಯಜಿಸಬೇಕು. ಮೊದಲನೆಯದು ಸದಾ ವಿಲಾಸ ಭೋಗದಲ್ಲಿ ನಲಿಯುವುದು. ಲೌಕಿಕ ಮತ್ತು ಕ್ಷಣಿಕ ಸುಖಗಳು ಜೀನವಾದವು ಹಾಗೂ ಅಜ್ಞಾನದಲ್ಲಿ ಮುಳುಗಿಸುವವು. ಎರಡನೆಯದು ಶರೀರಕ್ಕೆ ದಂಡಿಸುತ್ತಾ ತಪಶ್ಚರ್ಯ ಮಾಡುವುದರಿಂದ ಮನಸ್ಸು ಅಶಾಂತಿ ಮತ್ತು ಕಳವಳದಲ್ಲಿಡುವುದು, ಜ್ಞಾನ ಸಾಧನೆಗೆ ತೊಡಕಾಗುವುದು. ಇವೆರಡೂ ಅತಿರೇಕಗಳನ್ನು ತ್ಯಜಿಸಿ ಶರೀರ ಮನಸ್ಸಿನ ಅವಶ್ಯಕತೆಗಳನ್ನು ಪೂರೈಸಿ ಸದಾ ಆರೋಗ್ಯಕರವಾಗಿರಿಸಿಕೊಳ್ಳುವುದೇ ಮಧ್ಯಮ ಮಾರ್ಗ. ನಾಲ್ಕು ಉತ್ಕೃಷ್ಟವಾದ ಸತ್ಯಗಳು. ನಾನು ಬೋಧಿಸುತ್ತಿರುವ ಧಮ್ಮೋಪದೇಶದಲ್ಲಿ ಈ ನಾಲ್ಕು ಉತ್ಕೃಷ್ಟವಾದ ಸತ್ಯಗಳು ಬೌದ್ಧ ಧರ್ಮದ ಅಡಿಪಾಯವಾಗಿದೆ. ಮೊದಲನೆಯದು, ಈ ಜಗತ್ತು ತುಂಬಾ ದುಃಖದಿಂದ ಕೂಡಿದೆ. ಎರಡನೆಯದು, ಈ ದುಃಖಕ್ಕೆ ಒಂದು ಕಾರಣವಿದೆ. ಮೂರನೆಯದು, ದುಃಖ ನಿವಾರಣೆ ಮಾಡಬಹುದು. ನಾಲ್ಕನೆಯದು, ದುಃಖ ನಿವಾರಣೆಯ ಮಾರ್ಗವಿದೆ. ಆ ಮಾರ್ಗವೇ ಅಷ್ಟಾಂಗ ಮಾರ್ಗ. ಅವುಗಳಾವುವೆಂದರೆ, ಮೊದಲನೆಯದು ಸಮ್ಯಕ ದೃಷ್ಟಿ, ಅಂದರೆ ಸರಿಯಾದ ತಿಳುವಳಿಕೆ. ಎರಡನೆಯದು ಸಮ್ಯಕ ಸಂಕಲ್ಪ, ಅಂದರೆ ಸರಿಯಾದ ಚಿಂತನೆ. ಮೂರನೆಯದು ಸಮ್ಯಕ ವಾಕ, ಅಂದರೆ ಸರಿಯಾದ ಮಾತು. ನಾಲ್ಕನೆಯದು ಸಮ್ಯಕ ಕಮ್ಮಂತ, ಅಂದರೆ ಸರಿಯಾದ ಕರ್ಮ. ಐದನೆಯದು ಸಮ್ಯಕ ಅಜೀವ, ಅಂದರೆ ಸರಿಯಾದ ಜೀವನ. ಆರನೆಯದು ಸಮ್ಯಕ ವ್ಯಾಯಾಮ, ಅಂದರೆ ಸರಿಯಾದ ಪ್ರಯತ್ನ. ಏಳನೆಯದು ಸಮ್ಯಕ ಸತಿ, ಅಂದರೆ ಸರಿಯಾದ ಲಕ್ಷ್ಯ. ಎಂಟನೆಯದು ಸಮ್ಯಕ ಸಮಾಧಿ, ಅಂದರೆ ಸರಿಯಾದ ಏಕಾಗ್ರತೆ.
ಹೀಗೆ ನಾನು ಬೋಧಿಸಿದ ಮಧ್ಯಮ ಮಾರ್ಗ ಅಂದರೆ ಅಷ್ಟಾಂಗ ಮಾರ್ಗಗಳು. ಈ ಅಷ್ಟಾಂಗ ಮಾರ್ಗಗಳು ನಿಮ್ಮ ಜೀವನದಲ್ಲಿ ಪಾಲನೆ ಮಾಡಿ ನಿಬ್ಬಾಣ ಪಡೆಯಬೇಕು. ಇದೇ ಧಮ್ಮದ ಮುಖ್ಯ ಉದ್ದೇಶ. ಈ ಪ್ರಪಂಚದಲ್ಲಿ ಸಂಕಟಗಳ ಸಾಗರದಲ್ಲಿ ಮುಳುಗಿದೆ ಮತ್ತು ಈ ಸಂಕಟಗಳ ನಿವಾರಣೆ ಹೇಗೆ ಎಂಬುದೇ ಈ ಧಮ್ಮದ ಮುಖ್ಯ ಉದ್ದೇಶ.
Buddhaṃ ಶರಣಂ ಗಚ್ಛಾಮಿ. Dhammaṃ ಶರಣಂ ಗಚ್ಛಾಮಿ. Saṅghaṃ ಶರಣಂ ಗಚ್ಛಾಮಿ. Buddhaṃ ಶರಣಂ ಗಚ್ಛಾಮಿ. Dhammaṃ ಶರಣಂ ಗಚ್ಛಾಮಿ. Buddhaṃ ಶರಣಂ ಗಚ್ಛಾಮಿ. Dhammaṃ ಶರಣಂ ಗಚ್ಛಾಮಿ. ಶರಣಂ ಗಚ್ಛಾಮಿ.
ಧನ್ಯವಾದಗಳು. ಎಲ್ಲರೂ.
Hello, hello.